ಅಲ್ಯಾರೋ ಒಬ್ಬ ತ್ರಿಶೂಲ ಹಾಕ್ಯಾರ, ಹಿಂಗೆ ತ್ರಿಶೂಲ ಇಟ್ಕೋತಾರ ಅವ್ರು ನೋಡಿ, ಹಿಂಗೆ ನಾಲಿಗೆ ಚುಚ್ಕೋತಾರೆ ಹಿಂಗೆ. ಇಲ್ಲಿ ನೋಡಿ ಚುಚ್ಕೋತಾರ ಹಾಗೆ. ದಪ್ಪ ಇದೆ ಸ್ವಲ್ಪ ಇದು, ಯಾಕೋ ಇವ್ರು ಈ ಕಡೆ ಸಿಟ್ಕತ್ತೆ, ಯಾಕೋ ಆಗ್ತಾ ಇಲ್ಲ. ನಂಗೆ ಇನ್ನೊಂದು ಸಣ್ಣಗಿರೋದು ತಗೋತೀನಿ. ಎಸ್, ಹೆದರ್ಕೋಬೇಡಿ. ಎಸ್, ಹಂಗಂತ ನೀವ್ಯಾರು ಹೋಗಿ ಚುಚ್ಕೊಂಬಿಟ್ಟಿರ? ಎಸ್, ಚುಚ್ಕೊಂಬಿಟ್ರೆ ಸತ್ಯ ಹೇಳ್ತೀನಿ, ಡಾಕ್ಟ್ರು ಇಂಜೆಕ್ಷನ್ ಕೊಡಬೇಕಾದಾಗ ಎಂಟ್ರಿ ಆಗೋವಾಗ ಮಾತ್ರ ಪೇಯ್ನ್ ಆಗುತ್ತೆ. ಒಳಗಡೆಗೆ ನೀವು ಎಷ್ಟು ದನರ ಚುಚ್ಚಿ ಏನೂ ಆಗಲ್ಲ. ಹಾಗೆ ಎಂಥದೇ ಆಗಿರಲಿ, ನಮ್ಮ ಮೃದು ಚರ್ಮ ಇರುತ್ತೆ, ಆ ಡೆಡ್ ಸೆಲ್ಸಿಂದ ಜೀವಂತ ಸೆಲ್ಸ್ಗೆ ಹೋಗುವಾಗ ಪೇಯ್ನ್ ಆಗುತ್ತೆ. ಅಲ್ಲಿಗೊಂಚೂರು ಸುಟ್ಟ ಇದು ವಿಭೂತಿನೋ ಸುಣ್ಣದ ಪೌಡ್ರು ಹಾಕೊಂಡು ಹಿಂಗೆ ಚುಚ್ಕೊಂಬಿಟ್ರೆ, ಅರ್ಶಿನ ಹಾಕೊಂಡು ಹಿಂಗೆ ಚುಚ್ಕೊಂಬಿಟ್ರೆ ನೋವು ಕಾಣಲ್ಲ. ಅದು ದೈವೀ ಶಕ್ತಿಯಿಂದ ಚುಚ್ಕೋತೀನಿ ಅಂತ ಹೇಳ್ತಾರೆ. ಚುಚ್ಕೊಳ್ಳೋಕ್ಕಾಗಲ್ಲ, ಉನ್ಮಾದಕ್ಕೊಳಗಾಗಿ ಚುಚ್ಕೋತಾರೆ. ಇಲ್ಲಿ ನಾನು ಡ್ರಾಮಾ ಮಾಡಿದ್ದು ನಿಜವಾಗ್ಲೂ ಚುಚ್ಕೊಳ್ಳಿಲ್ಲ, ನಾಟಕ ಮಾಡಿದೆ. ನಾಟಕನೇ ಜನ ನಂಬೋದು. ಈ ತ್ರಿಶೂಲ ಮೊದಲು ತೋರಿಸಿದೆ, ಚುಚ್ಕೊಳ್ಳಲ್ಲ ಅಂತ ನಾಟಕ ಮಾಡಿದೆ. ಆಮೇಲೆ ಇನ್ನೊಂದು ತ್ರಿಶೂಲ ತಗೊಂಡೆ, ಹಿಂಗೆ ಚುಚ್ಕೊಂಡಂಗೆ ಮಾಡಿಬಿಟ್ಟು ಹಿಂಗೆ ಕೈ ಅಡ್ಡ ಇಟ್ಟೆ, ಹಿಂಗೆ ಕೈ ಅಡ್ಡ ಬಂತು. ಬಂದಾದಮೇಲೆ ಹಿಂಗೆ ಚುಚ್ಕೊಂಡೆ. ಇದು ಯು ಶೇಪ್ ಇದೆ. ನಗರಪ್ಪ ಮರಾಯರ, ಅದು ರಕ್ತ ಕೈಲಿ ಇಟ್ಕೊಂಡಿದ್ದೆ, ರಕ್ತ ಬರಲಿ ಅಂತ ಕೈನಲ್ಲಿ ಇಟ್ಕೊಂಡಿದ್ದೆ, ಬೇಡ ಊಟ ಮಾಡೋಕ್ಕೆ ಕಷ್ಟ ಆಗತ್ತೆ ಅಂತ ನೋಡಿ ಹಿಂಗೆ ಅಡ್ಡ ತಂದು ಇದ್ರ ಮೇಲೆ ಒಂಚೂರು ರಕ್ತ ಬಿಟ್ಕೊಂಡಿದ್ರೆ
ಪೃಥ್ವಿ ಮೇಡಮ್ ಅವ್ರು ಹೇಳಿದ್ರು ಸರ್, ಪ್ರೋಗ್ರಾಮ್ ಎಂಡ್ ಮಾಡಬೇಕಂತೆ, ಏನೋ ವೇಟ್ ಮಾಡ್ತಾರಂತೆ ಸರ್.
ಎಸ್ ಎಸ್ ಇನ್ನೊಂದು ಕಾರ್ಯಕ್ರಮ ಮಾಡಿ ನಾನು ಮುಕ್ತಾಯ ಮಾಡ್ತೀನಿ. ಚಮ್ ನೋಡಿ, ಈ ಚಂಬಿಟ್ಕೊಂಡು ವಿಭೂತಿ ಕೊಡೋ ಜನ ಇದ್ದಾರೆ, ವಿಭೂತಿ ತಗೊಳ್ಳೋರು ಇರ್ತಾರೆ. ಒಬ್ಬ ಬಾಬಾ ನಿಮಗೆ ಗೊತ್ತಿದೆ, ಈ ಲಕ್ಷಾಂತರ ಜನ ಬಾಬಾ ನಂಬಿದ್ರು. ಶಿವರಾತ್ರಿ ಹಬ್ಬದ ದಿನ ಆ ಚಂಬು ಖಾಲಿ ಚಂಬಿರುತ್ತೆ, ಇಡೀ ಜನ ಎಲ್ಲ ಬಂದು ನೋಡ್ತಾರೆ, ಅದರಲ್ಲಿ ಏನೂ ಇರಲ್ಲ. ಅವರು ಆ ಬಾಬನ ಕೈಲಿ ಹೋದರೆ ಸಾಕು, ಹಿಂಗೆ ವಿಭೂತಿ ಬರುತ್ತೆ ಸ್ನೇಹಿತರೆ. ವಿಭೂತಿ ದಿನಗಟ್ಟಲೆ ದಿನಗಟ್ಟಲೆ ವಿಭೂತಿ ಬರುತ್ತೆ. ಈ ವಿಭೂತಿನ ಸಾಕಷ್ಟು ಜನ ಅದನ್ನು ಇಟ್ಕೊಂಡು ಕೈ ಹಣೆಗೊತ್ಕೊಂಡು ಕೈಗೊತ್ಕೊಂಡು ನಾಲಿಗೆಗೆ ಹಾಕೊಂಡು ಹೋಗ್ತಾರೆ. ಆದರೆ ಅದೇ ಬಿಟ್ಟಾದ್ಮೇಲೆ ಹಿಂಗೆ ಹೊಡೆದ್ರೂ ಕೂಡ ವಿಭೂತಿ ಇರಲ್ಲ, ಜನ ಇಟ್ಕೊಂಡ್ರೂ ಕೂಡ ವಿಭೂತಿ ಬರಲ್ಲ. ಮತ್ತೆ ಹಿಂಗಂದ್ರೆ ಸಾಕು, ಮತ್ತೆ ವಿಭೂತಿ ಬರ್ತಾ ಇರತ್ತೆ. ಶಿವರಾತ್ರಿ ಹಬ್ಬದ ದಿವಸ ರಾತ್ರಿ ಪ್ರಾರಂಭ ಆದಂತಹ ಈ ವಿಭೂತಿ ಬೆಳಗಿನವರೆಗೂ ಕೂಡ ವಿಭೂತಿ ಬರುತ್ತೆ. ವಿಭೂತಿ ಕೊಡೋರಿಗಿಂತ ವಿಭೂತಿ ಇಸ್ಕೊಂಡವರೇ ಜಾಸ್ತಿ, ನಾಮ ಹಾಕೋನ್ಕಿಂತ ನಾಮ ಹಾಕಿಸ್ಕೊಂಡವರೇ ಜಾಸ್ತಿ. ಇಲ್ಲ, ಈ ಚಂಬಲೆ ವಿಶೇಷತೆ ಇದೆ, ಇದು ಯಾರಿಗೂ ಗೊತ್ತಿರಲ್ಲ. 3 ಲೇಹ ಇರುತ್ತೆ ಈ ಚಂಬಲಿ, ಈ ಥರದ ಲಾಕ್ಗಳಿರುತ್ತೆ. ಒಂದು ಲಾಕ್ ತೆಗೆದ್ರೆ ಇಷ್ಟು ವಿಭೂತಿ ಬರುತ್ತೆ, ಇನ್ನೊಂದು ಲಾಕ್ ತೆಗೆದ್ರೆ ಮತ್ತೆ ವಿಭೂತಿ ಪ್ರಾರಂಭ ಆಗುತ್ತೆ, ಮತ್ತೊಂದು ಲಾಕ್ ತೆಗೆದ್ರೆ ವಿಭೂತಿ ಬರುತ್ತೆ. ಹೀಗೆ ಲಾಕ್ಗಳು ಮಾಡಿಕೊಂಡು ವಿಭೂತಿ ಕೊಡ್ತೀನಿ ಅಂತ ಹೇಳಿ ನಮ್ಮನ್ನು ನಂಬಿಸುವಂಥ ಜನ ನಮ್ಮ ಮುಂದೆ ಇದ್ದಾರೆ. ವಿಭೂತಿ ಕೊಡೋನ್ ತಪ್ಪಲ್ಲ, ವಿಭೂತಿ ಈಸ್ಕೊಳ್ಳೋನ್ ತಪ್ಪು. ನಾಮ ಹಾಕೋನ್ ತಪ್ಪಲ್ಲ, ನಾಮ ಹಾಕಿಸ್ಕೊಳ್ಳೋನ್ ತಪ್ಪು. ಭಾಳಷ್ಟು ಪವಾಡಗಳಿವೆ, ಸಮಯ ಮೀರಿದೆ, ಗಂಟ್ಲು ಕೆಟ್ಟಿದೆ. ಇನ್ನೊಂದು ದಿವಸ ನಾನು ನಿಮ್ಮೂರಿಗೆ ಬರ್ತೀನಿ, ನನಗೆ ಹೋಗಿ ಬರುವ ಗಾಡಿಯ ಖರ್ಚನ್ನು ಕೊಡಿ, ನಾವು ಬರ್ತೇನೆ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನಮ್ಮದೊಂದು ಆಸ್ಪತ್ರೆ ಇದೆ, ಮಾನಸಿಕ ಆಸ್ಪತ್ರೆ. ಭಾಳಷ್ಟು ಜನ ಬದಲಾವಣೆ ಆಗಿದ್ದಾರೆ. ದೇವುಗಳು ಮೈ ಮೇಲೆ ಬಂದರೆ ನನ್ನ ಹತ್ರ ಕಳಿಸಿ, ಮಾನಸಿಕ ಕಾಯಿಲೆಗೆ ತುತ್ತಾಗಿದ್ದರೆ ನಮ್ಮ ಹತ್ರ ಕಳಿಸಿ. ದಯವಿಟ್ಟು ನಿಮ್ಮ ಮುಂದೆ ಸುತ್ತಮುತ್ತ ಕಲ್ಲು ಬೀಳ್ತಾ ಇದ್ರೆ, ಬೆಂಕಿ ಬೀಳ್ತಾ ಇದ್ರೆ, ಕಕ್ಕಸ್ ಬೀಳ್ತಾ ಇದ್ರೆ ನನ್ನ ಕರೀರಿ, ನನ್ನ ನಂಬರ್ ನೋಟ್ ಮಾಡ್ಕೊಳ್ಳಿ. ಅದು ನನ್ನ ಪರ್ಸನಲ್ ನಂಬರ್ ಅಲ್ಲ, ಆಫೀಸ್ ನಂಬರ್. ಆದರೆ ಒಂದೇ ರಿಕ್ವೆಸ್ಟ್, ಬೆಳಗ್ಗೆ 9 ಗಂಟೆ ಒಳಗಡೆ ಮಾತಾಡಿ, ರಾತ್ರಿ ಸಂಜೆ 5 ಗಂಟೆ ಮೇಲೆ ಮಾತನಾಡಿ. ನೊಂದ ಜೀವಿಗಳು ಎಷ್ಟೋ ಜೀವಿಗಳಿಗೆ ಇವತ್ತು ಕಲಬುರಗಿ ಉತ್ತರ ಕರ್ನಾಟಕ ಕಲ್ಯಾಣಕ್ಕೆ ಹೋದರೆ hulikal nataraj ಫೋಟೋಗಳು ಎಷ್ಟೋ ಮನೆಗಳಿದೆ, ದೇವಸ್ಥಾನದ ಫೋಟೋಗಳಿಲ್ಲ, ನನ್ನ ಫೋಟೋಗಳಿವೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ.
ಎಷ್ಟೋ ಕುಟುಂಬಗಳು ಬದುಕಿವೆ ನನ್ನಿಂದ ಅಂತ ಘಂಟಾಘೋಷವಾಗಿ ಹೇಳ್ಕೊಳ್ತೀನಿ. ಪ್ರತಿದಿನ ಮನಸ್ಸಿನೊಂದಿಗೆ ಮಾತನಾಡ್ತೀನಿ. ನಮ್ಮ ಹೆಂಡತಿ ಮಕ್ಕಳ ಜೊತೆ ನಾನು ಮಾತಾಡಲ್ಲ, ಬೇರೆಯ ನೊಂದ ಮನಸ್ಸುಗಳೊಂದಿಗೆ ನಾನು ಮಾತಾಡ್ತೀನಿ. ಬಹಳ ನೋವು ತಿಂದು ಮಾತನಾಡ್ತೀನಿ. ನಿಜವಾದ ಧರ್ಮ ಅಂದ್ರೆ ಪೂಜೆ ಪುನಸ್ಕಾರ ಮಾಡೋದಲ್ಲ, ಇನ್ನೊಬ್ಬರ ಮನಸ್ಸಿಗೆ ನೋವಾಗ್ದಂಗೆ ನಡ್ಕೊಳ್ಳೋದಿದೆಯಲ್ಲ ಅದು ಧರ್ಮ. ಆ ಧರ್ಮ ನಮ್ದಾಗ್ಬೇಕು. ಬುದ್ಧ, ಬಸವ, ಅಂಬೇಡ್ಕರ್ ಮತ್ತೆ ಹುಟ್ಟಿ ಬನ್ನಿ ಅಂತಾರೆ, ನಮ್ಮ ಅಪ್ಪನಾಣೆ ಹುಟ್ಟಿ ಬರಲ್ಲ. ಅವರ ಆದರ್ಶಗಳನ್ನ ನಾವು ಮೈಗೂಡಿಸ್ಕೊಳ್ಳೋಣ, ಮಾನವೀಯತೆಯನ್ನ ಮೈಗೂಡಿಸ್ಕೊಳ್ಳೋಣ. ನಮ್ಮ ಪರಿಷತ್ 260 ರೂಪಾಯಿ ಕಟ್ಟಿ ಮೆಂಬರ್ ಆಗಿ ವಿಜ್ಞಾನ ಸಿರಿ ಪತ್ರಿಕೆ ಬರುತ್ತೆ ಪ್ರತಿ ತಿಂಗಳು. ಪ್ರತಿ ಎಲ್ಲೆಲ್ಲಿ ಕಾರ್ಯಕ್ರಮ ನಡೆಯುತ್ತೆ ನಿಮಗೆ ಗೊತ್ತಾಗತ್ತೆ, ಎಲ್ಲೆಲ್ಲಿ ಪವಾಡ ಭಾನುಮತಿಗಳು ನಡೆಯುತ್ತೆ. hulikal nataraj ಯೂಟ್ಯೂಬಲ್ಲಿ ಇನ್ ಚಾನಲ್ಸ್ ಪ್ರಾರಂಭ ಆಗಿದೆ. ಆ ಚಾನಲ್ಗೆ ಕೂಡ ಫೀಸ್ ಕಟ್ಟಿದ್ರೆ ಚಾನಲ್ ಓಪನ್ ಆಗುತ್ತೆ, ಡಿಜಿಟಲ್ ಚಾನಲ್ ವಿಜ್ಞಾನ ಸಿರಿ ಬರುತ್ತೆ ಪ್ರತಿ ಮಾಸಿಕ. ಬನ್ನಿ ಸ್ನೇಹಿತರೆ, ನೊಂದ ಮನಸ್ಸುಗಳಿಗೆ ಒಂದಿಷ್ಟು ಸಾಂತ್ವನ ಆಗೋಣ, ಇನ್ನೊಬ್ಬರ ಮನಸ್ಸಿಗೆ ನೋವಾಗದಂಗೆ ನಡ್ಕೊಳ್ಳೋಣ. ರಾಯಚೂರು ಜಿಲ್ಲೆಯ ಲಿಂಗಸ್ಕೂರು ತಾಲೂಕಿನಲ್ಲಿ ಐತಿಹಾಸಿಕವಾಗಿ ಈ ಸಮ್ಮೇಳನ ನಡೆದಿದೆ. ಎಲ್ಲ ಮನೆ ಮನೆಗಳಲ್ಲಿ ಇವತ್ತಿನ ಸಮ್ಮೇಳನ ಆಗಿದೆ ಅನ್ನೋದಾದ್ರೆ ಎಲ್ಲರೂ ನಿಂತ್ಕೊಂಡು ಕೈ ಮೇಲೆತ್ತಿ ಚಪ್ಪಾಳೆ ತಟ್ಟಿ, ಆಗಿಲ್ಲ ಅಂದ್ರೆ ನಿಂತ್ಕೊಂಡು, ಆಗಿಲ್ಲ ಅಂದ್ರೆ ಅಲ್ಲೇ ಕೂತ್ಕೊಳ್ಳಿ, ಆಗಿದೆ ಅಂದ್ರೆ ಈ ಜಿಲ್ಲೆಯ, ಈ ತಾಲೂಕಿನ, ಈ ಪರಿಷತ್ತಿನ ಎಲ್ಲರೂ ರಿದಮ್ಮಲ್ಲಿ ಹಾಕಿ ಒಂದೇ ಒಗ್ಗಟ್ಟಿನಿಂದ ಹಾಕೋಣ. ನಮ್ಮ ನಡೆ ವಿಜ್ಞಾನದೆಡೆಗೆ, ನಮ್ಮ ನಡೆ, ನಮ್ಮ ನಡೆ ತೊಲಗಲಿ ತೊಲಗಲಿ ಮೌಢ್ಯತೆ ತೊಲಗಲಿ ತೊಲಗಲಿ ತೊಲಗಲಿ. Thank you, ಧನ್ಯವಾದಗಳು. ಜೈ ವಿಜ್ಞಾನ. ನಂಬರ್ 9999 161 00 511. ಇನ್ನೊಂದ್ಸಾರಿ 9916100511. ಇನ್ನೊಂದು ನಂಬರ್, ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಳ್ಳಿ, hulikal nataraj. ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಳ್ಳಿ, ಆದರೆ ದಾಸ್ಯರಾಗಬೇಡಿ. ಅದು ಎಲ್ಲ ಸೋಷಿಯಲ್ ಮೀಡಿಯಾ ನೋಡಿ ಹಾಳಾಗ್ತಾ ಇದ್ದೀರಾ ಯುವ ಜನಾಂಗ, ಕಂಟ್ರೋಲ್ ಮಾಡಿ. 9481776616, 9481776616. ಜೈ ವಿಜ್ಞಾನ್.